ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ. ನಿನ್ನೆ ನಮಗೆ ಇಲ್ಲಿ ಒಬ್ಬರು ಏನು ಸ್ಟಾಫ್ ನರ್ಸ್ ಏನಿದ್ದಾರೆ ಅವರು ಫೋನ್ ಮಾಡಿದ್ರು, ಏನು ಪ್ರಾಬ್ಲಮ್ ಇದೆ ನಮಗೆ ಒಂಚೂರು ಹಿಂಗೆ ಏನೋ ವ್ಯವಸ್ಥೆ ಮಾಡ್ಕೊಡಿ ಅಂತ, ಓಡಾಡಕ್ಕೆ ಪ್ರಾಬ್ಲಮ್ ಇದೆ ಅಂತ. ಅದಕ್ಕೆ ಇವತ್ತು ಬಂದಿದ್ದೀನಿ, ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕೆ ಏನು ಮಾಡ್ಬೋದು ಅಂತ ನೋಡೋಣ, ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಿ ಏನಾಗಿದೆ ಅಂದ್ರೆ, ಇದು ಕ್ವಾರ್ಟರ್ಸ್ ಹಿಂದೆ ನಮ್ಮ ಇದು ಜಾರ್ಕೆ ಆಗಿದೆ ಈ ಜಾಗ. ಆ ಮಣ್ಣೊಡಿ ಅಂದ್ರು, ಈಗ ಮಣ್ಣೊಡಿಯಕ್ಕೆ ಸೂಕ್ತ ಅಂತ ಅನಿಸ್ತಾ ಇಲ್ಲ. ಅದಕ್ಕೆ ಈ ಜಾಗಕ್ಕೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಏನಾದ್ರು ಉಳಿದಿರೋಂತ ಇದು ಆಕ್ಚುಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಸೊಕ್ಕೆ, ಇದು ಏನು ಔಟ್ ಪೇಷಂಟ್ ಅಂತ ಏನಿರ್ತಾರೆ ಒ ಪಿ ಡಿ ಅಂತ, ಆ ಒ ಪಿ ಡಿ ಆಗಿದು ಕೆಲಸ ಮಾಡುತ್ತೆ. ಈ ಜಾಗದಲ್ಲಿ ಆ, ಜನ ಬರೋದಕ್ಕೆ ಬಿ ಪಿ ಶುಗರ್ ಟೆಸ್ಟ್ ಮಾಡ್ಕೊಳೋದಕ್ಕೆ ಇನ್ನೊಂದಕ್ಕೆ ಸಣ್ಣ ಪುಟ್ಟ ಮಾತ್ರೆಗಳಿಗೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಆ, ಏನಾಗಿದೆ, ಇದು ಹಿಂದೆ ಇದೆ, ಕೆಲವರಿಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಆ ಹಿಂದೆ ಬರೋದಕ್ಕೆ ಅವ್ರಿಗೆ ಕೆಲವು ಜಾರಿಕೆ ಆಗ್ತಾ ಇದೆ. ಅದಕ್ಕೊಂದಿಷ್ಟು ಏನಾದ್ರು ವ್ಯವಸ್ಥೆ ಮಾಡ್ಕೊಟ್ರಿ ಅಂದ್ರು. ಅವರಿಗೆ ನಾನು ಈಗ ಬಂದಿದ್ದೀನಿ, ಇಲ್ಲಿಗೆ ಈ ಪ್ಲೇಸಿಗೆ ಬಂದಿದ್ದೀನಿ. ನೀವು ಹೇಳ್ದಂಗೆ ಇದು ನೋಡಿದೀನಿ. ನಮ್ಮಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಉಳಿದಿರೋಂಥ ಕಲ್ಲುಗಳು ಅಥವಾ ಇನ್ನೊಂದು ಸದ್ಯಕ್ಕೆ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದೀವಿ. ಮತ್ತೆ ಸಾಧ್ಯವಾದ್ರೆ ಜನಗಳೆಲ್ಲ ಬಂದು ಇದನ್ನ ಬಳಸ್ಕೊಳ್ರಿ. ನಿಮಗೆ ಸಾಕಷ್ಟು ಇಲ್ಲಿ ಎನಿ ಟೈಮ್ ಓಪನ್ ಇರುತ್ತೆ, ನೀವು ಬಂದು ಅವರು ಸಿಸ್ಟರ್ಗಳ ನಂಬರ್ಗಳು ಇರುತ್ತೆ, ಬಂದು ನೀವು ಬಳಸ್ಕೊಬೋದು. ಇದು ಕ್ವಾರ್ಟರ್ಸ್ ಹಳೇದಾಗಿದೆ, ಬಿದ್ದೋಂಗಿದೆ. ಆಕ್ಚುಲಿ ಇದನ್ನ ಡಿಪಾರ್ಟ್ಮೆಂಟಿಗೂ ಕೂಡ ನಾವು ಸಾಕಷ್ಟು ಸಾರಿ ಹೇಳಿದೀವಿ, ಇದನ್ನ ಫಸ್ಟ್ ಸರಿಪಡಿಸ್ರಿ. ಇಲ್ಲಿ ಕ್ವಾರ್ಟರ್ಸ್ ಅಲ್ಲಿ ಕೂಡ ಅವ್ರು ಉಳ್ಕೊಳಕ್ ವ್ಯವಸ್ಥೆ ಮಾಡ್ಬೋದು. ಕ್ವಾರ್ಟರ್ಸ್ ಬಹಳ ಹಾಳಾಗಿದೆ. ಈ ಜಾಗ ಏನಿದೆ ಇದು ಕಲ್ಲಾಕ ವ್ಯವಸ್ಥೆನ ಮಾಡ್ತೀನಿ ಅಂತ ಈ ಮೂಲಕ ಹೇಳ್ತೀನಿ. ಧನ್ಯವಾದಗಳು.